ಗಾಡಿ 2016 ಮಾಡಲ್ಲ.
ಹಾಂ.
ಇನ್ಶೂರೆನ್ಸನ್ನು ಪಾಸಿಂಗ್ ಎಲ್ಲ ಚಾಲ್ತಿ ಐತೆ ರೀ.
ಹಾಂ.
ಟಯರ್ 70, ಅದು 50% ಐತೆ ರೀ ಮೂರು.
ಹಾಂ.
ಸ್ಟೇಪ್ನಿ ಒಂದು 30% ಐತೆ ರೀ.
ಹಾಂ ಹಾಂ.
ಇನ್ಶೂರೇಷನು ಪಾಸಿಂಗು ಪರ್ಮನೆಂಟು ಎಲ್ಲ ಫ್ರೆಶ್.
ಹಾಂ.
2 ವರ್ಷ ಮಟ್ಟ.
ಓಕೆ.
ಇದು ತೊಗೊಂಡಾರ ನಾಲ್ಕನೇ ಪಾರ್ಟಿ.
ಹಾಂ, ನೀವು ಮೂರಾ?
ಹಾಂ.
ಹಾಂ ಹಾಂ.
ಹಾಂ, ಎಲ್ಲ ಕಂಡೀಷನ್ ಐತೆ ರೀ ಗಾಡಿ.
ಹಾಂ, ಎಷ್ಟು ಓಡಿದೆ ಗಾಡಿ?
ಗಾಡಿ ಮೀಟ್ರ್ ತಪ್ಸಿರ್ತಾರೆ ರೀ.
ಹಾಂ.
ನಾವು 1.80 ಹೇಳ್ತೀವಿ ರೀ. ಫ್ರೆಶ್ ಇನ್ಶೂರೇಷನ್ ಎಲ್ಲ ಓಕೆ ಐತೆ ರೀ. 2 ವರ್ಷ ಐತೆ ರೀ ಇನ್ಶೂರೇಷನ್ನು, ಒಂದು ವರ್ಷ.
ಹ್ಞೂ. ಹಾಂ.
ಪಾಸಿಂಗ್ 2 ವರ್ಷ ಐತೆ ರೀ.
ಹಾಂ ಹಾಂ.
ಎಲ್ಲ ಓಕೆ ಐತೆ ರೀ.
ಹ್ಞೂ.
ಗಾಡಿ ಕಂಡೀಷನ್ ಓಕೆ ಐತಿ.
ಹಾಂ ಹಾಂ.
ಅದನ್ನು ಅಪ್ಡೇಟ್ ಮಾಡಿರಿ.
ಸರಿ ಸರಿ, ಇದು ಯಾವುದು ಬಜಾಜಲ್ಲಿ ಅಪೇ ಆಟೋನಾ?
ಅಪ್ಪೆ ಅಪ್ಪೆ.
ಹ್ಞೂ, ಸರಿ. ಅದು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆಯಾ ಗಾಡಿಗೆ?
ಬಾಕ್ಸ್ ಸೌಂಡ್ ಬಾಕ್ಸ್ ಅದ ರೀ, ಟೇಪ್ ಇಲ್ಲ.
ಹಾಂ.
ಎಲ್ಲ ಈಗ ಹೆಂಗೆ ಫೋಟೋ ಹಾಕಿ ಹಂಗೆ ಐತೆ ಗಾಡಿ.
ಹಾಂ ಹಾಂ ಹಾಂ.
ಸೌಂಡ್ ಬಾಕ್ಸ್ ಭರ್ಜರಿ ಸೌಂಡ್ ಅದಾವೆ.
ಹಾಂ.
ಎಲ್ಲ ಓಕೆ ಐತೆ ರೀ ಕಂಡೀಷನ್.
ಓಕೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಹಾಂ, ಓಕೆ, ಎಲ್ಲ ಚೆನ್ನಾಗೈತೆ.
ಸರಿ ಸರಿ, ಎಲ್ಲಿರುತ್ತೆ ಸರ್ ಗಾಡಿದು?
ಗದಗ ಜಿಲ್ಲಾ, ಕೋಟುಮಚಿ ಗ್ರಾಮ. ಗದಗಿಲಿಂದ ಬಂದ್ರೆ 25 ರೀ.
ಹಾಂ.
ರೋಣ್ಲಿಂದ ಬಂದ್ರೆ 18.
ಹಾಂ.
ಗಡಲಿಂದ ಬಂದ್ರೆ 20.
ಹಾಂ ಹಾಂ ಹಾಂ.
ಹ್ಞೂ.
ಸರಿ, ಎಷ್ಟು 1.80 ಹೇಳ್ತಿದ್ದೀರಾ?
ಹಾಂ, ಹೆಚ್ಚು ಕಮ್ಮಿ ನಿಮ್ಮ ತರಪಿ ಬಂದ್ರೆ ನಾನು ಮುಗಿಸಿ ಕೊಡ್ತೀನಿ ರೀ.
ಸರಿ ಸರಿ ಸರಿ.
ಹ್ಞೂ.
ಇದೇ ನಂಬರಲ್ಲ ಕಾಂಟ್ಯಾಕ್ಟ್ ನಂಬರು?
706 ಐತಲ್ಲ ರೀ ಅದು.
ಹಾಂ.
ಹ್ಞೂ, ಲೋನು ಒಂದು ಗಾಡಿ ಮಾಡ್ಸಿದ್ರಿ.
ಹಾಂ.
ಅದು ಹೊಳ್ಳಿ ಮತ್ತೊಂದು ಗಾಡಿ ಹಾಕಿದ್ದೆ, ಅದು ಸೇಲ್ ಆಗಲಿಲ್ಲ. ಬರೀ ಇಲ್ಲೇ ಏಜೆನ್ಸಿ ಕೊಟ್ಬಿಟ್ರು ಬೇಡ ಬೇಡ.
ಹಾಂ ಹಾಂ.
ಇದು ಗಾಡಿ ಎಲ್ಲ ಕಂಡೀಷನ್ ಐತೆ ನೋಡಿ, ಸ್ವಲ್ಪ ಮೊನ್ನೆ ಅಂತ ಸೇಲ್ ಮಾಡಿ ಕೊಡಿರಿ.
ಸರಿ ಸರ್, ಆಯ್ತು.
ಹ್ಞೂ, ಇಡ್ರಾ?
ಹಾಂ, ಆಯ್ತು.